Hi friends, welcome to Tushar Aradhya YouTube channel. ಇವತ್ತು ನಾನು ನಿಮಗೆ ಮನೆಯಲ್ಲೇ ತುಂಬ ರುಚಿಕರವಾದಂಥ ಪಿಜ್ಜಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಓವೆನ್ ಇಲ್ಲ, ಸೊ ಹೇಗಪ್ಪ ಪಿಜ್ಜಾ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಸೊ ಓವೆನ್ ಯೂಸ್ ಮಾಡದೆ, ಜೊತೆಗೆ ಚೀಸ್ ಕೂಡ ಯೂಸ್ ಮಾಡದೆ ತುಂಬ ರುಚಿಕರವಾದಂಥ ಪಿಜ್ಜಾವನ್ನು ಅತಿ ಸುಲಭವಾಗಿ ಮಾಡ್ಕೊಬೋದು. ಸೊ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಇದು ನಿಮಗೆ, ಆದರೂ ಪರವಾಗಿಲ್ಲ, ತುಂಬ ರುಚಿಯಾಗಿರುತ್ತೆ. ಆರಾಮಾಗಿ ನಮಗೆ ಎಷ್ಟು ಪೀಸ್ ಬೇಕೋ ಅಷ್ಟನ್ನು ತಿನ್ಬೋದು. ಮೊದಲಿಗೆ ನಾನಿಲ್ಲಿ ಪಿಜ್ಜಾ ಬೇಸ್ನ ರೆಡಿ ಮಾಡ್ಕೊಳ್ಳಿಕ್ಕೆ baking powder 3 spoon, 1 spoon baking soda, 1 spoon ಸಕ್ಕರೆ, ಸ್ವಲ್ಪ ಉಪ್ಪು, ಒಂದು 5ರಿಂದ 6 ಚಮಚ ತುಪ್ಪ, ಒಂದು 1/4 ಲೀಟ್ರಷ್ಟು ಮೊಸರನ್ನ ತಗೊಂಡಿದ್ದೀನಿ. ನಂತರ ಸುಮಾರು ಈ ಬೌಲಲ್ಲಿ ಒಂದು 3 ಬೌಲಷ್ಟು ಮೈದಾ ಹಿಟ್ಟು, ನಂತರ ಬೇಕಿಂಗ್ ಪೌಡರನ್ನು ಸೇರಿಸ್ಕೊಳ್ಳೋಣ. ಬೇಕಿಂಗ್ ಸೋಡಾ, ಸಕ್ಕರೆ, ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀರೇನು ಯೂಸ್ ಮಾಡೋದು ಬೇಡ. ನಂತರ ಇದಕ್ಕೆ ಒಂದು 3ರಿಂದ 4 ಸ್ಪೂನ್ ತುಪ್ಪವನ್ನು ಹಾಕ್ಕೊಬೇಕಾಗತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಅಂದರೆ ಬೇಕಿಂಗ್ ಪೌಡರು, ಸೋಡಾ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ಒಂದು 1/4 ಲೀಟ್ರಷ್ಟು ಮೊಸರನ್ನ ಸೇರಿಸ್ಕೊಳ್ಳೋಣ. ಏನಂತಂದರೆ ಕರೆಕ್ಟಾಗಿ ಪ್ರಮಾಣನ ನಾವು ಕರೆಕ್ಟಾಗಿ ತಗೊಳ್ಳೋದ್ರಿಂದ ಪುನಃ ನಾವು ನೀರನ್ನು ಸೇರಿಸೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಮೊಸರಲ್ಲೇ ಈ ಹಿಟ್ಟನ್ನು ನಾವು ಚೆನ್ನಾಗಿ ಕಲಿಸ್ಕೊಬೋದು. ಸುಮಾರು ನಾನಿಲ್ಲಿ 3 ಪಿಜ್ಜಾವನ್ನು ಆಗೋಷ್ಟು, ಅಂದರೆ 3 ಪಿಜ್ಜಾಗೆ ಆಗೋಷ್ಟನ್ನು ನಾನು ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ನೀರೇನು ಹಾಕಿಲ್ಲ, ಮಧ್ಯೆ ಮಧ್ಯೆ ಒಂದೆರಡು ಸ್ಪೂನ್ ತುಪ್ಪ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ನಾದಬೇಕಾಗುತ್ತೆ. ಅಂದರೆ ಒಂದು ಸಾಫ್ಟ್ನೆಸ್ ಬರಬೇಕದು, ಅಲ್ಲಿವರೆಗೂ ಕೂಡ ಅದನ್ನು ಚೆನ್ನಾಗಿ ನಾದ್ಕೊಬೇಕು. ಇದು ಮೊದಲಿಗೆ ಪಿಜ್ಜಾ ಬೇಸನ್ನು ಮಾಡಲಿಕ್ಕೆ ನಾನೊಂದು ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು 1 ಅವರ್ ನೆನೆಲಿಕ್ಕೆ ಇಡಬೇಕು, ಅಂದರೆ ಬಿಟ್ಬಿಡ್ಬೇಕು ಹಾಗೆ. ಹಾಗಾಗಿ ಫಸ್ಟೇ ಇದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಆಲ್ಮೋಸ್ಟ್ ಆಗಿದೆ. ಒಂದು ಪಾತ್ರೆಯನ್ನು ಕ್ಲೋಸ್ ಮಾಡಿ ಎತ್ತಿಟ್ಬಿಡೋಣ. ನಂತರ 2 ಈರುಳ್ಳಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಬೆಳ್ಳುಳ್ಳಿಯನ್ನು ಎಸ್ಲು ತೆಗೆದು ಎಸ್ಲನ್ನು ಬಿಡಿಸ್ಕೊಂಡು 2 ಶುಂಠಿ, ಸುಮಾರು ಒಂದು 8 ಜಾಮ್ ಟೊಮೊಟೊವನ್ನು ತಗೊಂಡಿದ್ದೀನಿ. ಇದೆಲ್ಲವನ್ನು ನಾನು ರೆಡ್ ಸಾಸನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ತಗೊಂಡಿರುವಂಥದ್ದು. ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಏನು ಹಾಕೋದು ಬೇಡ. ಅದಕ್ಕೆ ನೇರವಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿ ಜೊತೆಗೆ ಈರುಳ್ಳಿ ಮತ್ತು ಟೊಮೊಟೊ ಇಷ್ಟನ್ನು ಹಾಕಿ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸುಮಾರು ಒಂದು 10 ನಿಮಿಷ ಇದನ್ನು ನಾವು ಬೇಯಿಸ್ಕೊಬೇಕಾಗತ್ತೆ. ಅಂದರೆ ಪಿಜ್ಜಾಗೆ ಬೇಕಾಗಿರುವಂಥ ರೆಡ್ ಸಾಸ್ ಏನಿದೆ ಅದನ್ನು ಪ್ರಿಪೇರ್ ಮಾಡ್ಕೊತಾ ಇರೋದು. ನೋಡಿ, 10 ನಿಮಿಷ ಆಗಿದೆ. ಇದನ್ನು ಚೆನ್ನಾಗಿ ಬೆಂದಿದೆ ಕೂಡ ಇದೆಲ್ಲ. ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಅಂದರೆ ನಾವೇನು ಬೇಯಿಸಿಟ್ಕೊಂಡಿದ್ವಿ ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲವನ್ನು ಹಾಕ್ಕೊಂಡು ನೀರೇನು ಹಾಕೋದು ಬೇಡ. ಹಾಗೆ ಒಂದು ನೈಸ್ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇದನ್ನು ನೆಕ್ಸ್ಟ್ ಪುನಃ ನಾವು ಇದನ್ನು ಕಂಟಿನ್ಯೂ ಮಾಡಬೇಕು. ಇದಕ್ಕೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ತುಪ್ಪ, ರುಬ್ಬಿಟ್ಕೊಂಡಿರುವಂಥ ಟೊಮಾಟೊ, ಸ್ವಲ್ಪ ಉಪ್ಪು, ಸಕ್ಕರೆ, ಕಸೂರಿ ಮೇಥಿ ಇಷ್ಟನ್ನು ತಗೊಂಡು ಪುನಃ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಅದೇ ಪಾತ್ರೆನ ಇಟ್ಕೊಂಡು ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗಬೇಕಿದು. ನಂತರ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಪೇಸ್ಟ್ ಏನಿದೆ ಅದನ್ನು ಸುಮಾರು ಒಂದು 3 ಸ್ಪೂನಷ್ಟು ಪೇಸ್ಟನ್ನು ನಾನಿಲ್ಲಿಗೆ ಸೇರಿಸ್ಕೊಂಡು, ಅಂದರೆ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಗ್ಯಾಸು ಲೋ ಫ್ಲೇಮಲ್ಲಿ ಇರಲಿ, ಹೈ ಫ್ಲೇಮ್ ಮಾಡ್ಕೊಂಬಿಡಿ. ನಂತರ ಅದಕ್ಕೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆನಪಿರಲಿ, ಗ್ಯಾಸು ಲೋ ಫ್ಲೇಮಲ್ಲೇ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಯ್ತಿದೆ ಅಲ್ಲ ಅದು. ಒಂದೆರಡು ನಿಮಿಷ ಆಗಬೇಕದು. ಸೊ ಆಮೇಲೆ 1 ಸ್ಪೂನ್ ಸಕ್ಕರೆ, 1 ಸ್ಪೂನ್ ಉಪ್ಪನ್ನು, ಅಂದರೆ ನಾವಲ್ಲಿ ಟೊಮೊಟೊನ ಬೇಯಿಸ್ಕೊಬೇಕಾದ್ರೆ ಉಪ್ಪನ್ನು ಸೇರಿಸ್ಕೊಂಡಿಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಉಪ್ಪಿನ ಪ್ರಮಾಣ ನೋಡಿ ತಗೊಳ್ಳಿ. ನಂತರ 1 ಸ್ಪೂನ್ ಕಸೂರಿ ಮೇಥಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಇದು ಹೀಗೆ ಒಂದು ಲೋ ಫ್ಲೇಮ್ಗಿನ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊತೀನಿ ನಾನಿದು. ಒಂದೆರಡು ನಿಮಿಷ ಬೇಯಬೇಕಿದು. ಒಂದೆರಡು ನಿಮಿಷ ಆದಮೇಲೆ ಇದಕ್ಕೆ ನಾನು ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ. ಸೊ ಈ ಸ್ಟೇಜಲ್ಲಿ ನಾನು 2 ನಿಮಿಷ ಆದಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಟೊಮೊಟೊ ಕೆಚಪ್ ಏನಿದೆ ಅದನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಈಗ ನಾನೇನು ಮಾಡ್ತೀನಿ, ಗ್ಯಾಸ್ನ ನಾನು ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಸುಮಾರು ಪುನಃ ಒಂದು 10 ನಿಮಿಷ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪಿಜ್ಜಾಗೆ ಬೇಕಾಗಿರುವಂಥ ರೆಡ್ ಸಾಸ್ ಆಲ್ಮೋಸ್ಟ್ ರೆಡಿ ಆಗುತ್ತೆ. ತುಪ್ಪ ಹಾಕಿರೋದ್ರಿಂದ ಅದ್ರ ಘಮ ಕೂಡ ತುಂಬ ಚೆನ್ನಾಗಿ ಬರ್ತಿದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ, 10 ನಿಮಿಷ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಇದು. ಚೆನ್ನಾಗಿ ಅದು ಬೊಬ್ಬೆ ಕೂಡ ಚೆನ್ನಾಗಿ ಬರ್ತಿದೆ. ಇಲ್ಲಿಗೆ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ಒಂದು ಕಡೆ ಎತ್ತಿಟ್ಕೊತೀನಿ. ನೋಡಿ, ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇಲ್ಲಿಗೆ ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಇದನ್ನು ಒಂದು ಕಡೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಸೆಪ್ರೇಟ್ ಇದನ್ನು ಎತ್ತಿಟ್ಕೊಳ್ಳೋಣ. ನಂತರ ವೈಟ್ ಸಾಸನ್ನು ರೆಡಿ ಮಾಡ್ಕೊಬೇಕು. ಇದಕ್ಕೆ 1 ಕಪ್ ಹಾಲು, ಸ್ವಲ್ಪ ತುಪ್ಪ, ಒಂದು 3ರಿಂದ 4 ಸ್ಪೂನ್ ಮೈದಾ, 1 ಸ್ಪೂನ್ ಉಪ್ಪನ್ನು ತಗೊಂಡಿದ್ದೀನಿ. ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ತುಪ್ಪವನ್ನು ಕರಗಿಸಿ ಹಾಕ್ಕೊಬೇಕು. ಗ್ಯಾಸು ಲೋ ಫ್ಲೇಮಲ್ಲೇ ಇರಲಿ. ಒಂದು 4-5 ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪ ಕಾದ್ಮೇಲೆ ಒಂದು 3ರಿಂದ 4 ಸ್ಪೂನ್ ಮೈದಾವನ್ನು ಹಾಕಿ ಸ್ವಲ್ಪನೂ ಕೂಡ ಗಂಟಿಲ್ಲದೆ ಇರೋ ಹಾಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗಾಗಿ ಗ್ಯಾಸು ಲೋ ಫ್ಲೇಮಲ್ಲೇ ಇದ್ದರೆ ಒಳ್ಳೆಯದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಿಜ್ಜಾಗೆ ಬೇಕಾಗಿರುವಂಥ ವೈಟ್ ಸಾಸನ್ನು ನಾವಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನಾವು ಚೀಸ್ ಯೂಸ್ ಮಾಡ್ತಿಲ್ಲ, ಹಾಗಾಗಿ ವೈಟ್ ಸಾಸ್ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲಿ. ನೋಡಿ, ಚೆನ್ನಾಗಿ ಕಾಯ್ತಿದೆ ಅದು. ನಂತರ ಅದಕ್ಕೆ 1 ಕಪ್ಪಷ್ಟು ಹಸಿ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಕಾದಿರೋ ಹಾಲಿದ್ದರೆ ಅದು ತಣ್ಣಗಾದ್ಮೇಲೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ಹಸಿ ಹಾಲಾದರೆ ಇನ್ನೂ ಅದ್ರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಕ್ರೀಮಿ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ನಂತರ ಅದಕ್ಕೆ 1 ಸ್ಪೂನ್ ಉಪ್ಪನ್ನು ಸೇರಿಸ್ಕೊಂಡು ಈಗ ಫ್ಲೇಮ್ನ ಮೀಡಿಯಮ್ಗೆ ಇಟ್ಕೊಳ್ಳೋಣ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸುಮಾರು ಒಂದು 10 ನಿಮಿಷ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ. ಗಂಟಾಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಅಲ್ಲಲ್ಲೇ ಅದನ್ನು ಚೆನ್ನಾಗಿ ಕೈಯಾಡಿಸ್ತಿರೋಣ.
ಅದು ತಳ ಬಿಡಬೇಕು, ಜೊತೆಗೆ ಒಂದು ಕ್ರೀಮಿ ಟೆಕ್ಸ್ಚರ್ ಬರಬೇಕು. ಅಲ್ಲಿವರೆಗೂ ಕೂಡ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕನಿಷ್ಠ 10 ನಿಮಿಷ ನಾವು ಇದನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಅದು ಕಲ್ಲರು ಅದ್ರ ಟೆಕ್ಸ್ಚರ್ ಎಲ್ಲ ಚೇಂಜ್ ಆಗ್ತಾ ಇದೆ. ಆಲ್ಮೋಸ್ಟ್ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, 10 ನಿಮಿಷ ಆಗಿದೆ. ಗ್ಯಾಸ್ ಫ್ಲೇಮ್ನ ನಾನು ಆಫ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಕಡೆ ನಾವೇನು ಪಿಜ್ಜಾ ಬೇಸ್ನ ರೆಡಿ ಮಾಡಿಟ್ಟಿದ್ವಿ, 1 ಅವರ್ ಆಗಿದೆ. ನೋಡಿ, ಅದನ್ನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅದು ಉಬ್ಬಿದೆ, ಸ್ಪಾನ್ಸ್ ಥರ ಬಂದಿದೆ. ಇದನ್ನು ಇಟ್ಬಿಡೋಣ, ಇದನ್ನು ಸೆಪ್ರೇಟ್, ಅಂದರೆ ಇದನ್ನು ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಇದನ್ನು ಉಂಡೆ ಮಾಡ್ಕೊಬೇಕು. ಅಷ್ಟರಲ್ಲಿ ನಾವು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಒಂದು ಅಗಲವಾದಂಥ, ಅಂದರೆ ಪಿಜ್ಜಾವನ್ನು ಬೇಯಿಸಲಿಕ್ಕೆ ಒಂದು ಅಗಲವಾದಂಥ ಪಾತ್ರೆಯನ್ನು ಇಟ್ಟು ಅದಕ್ಕೆ ಒಂದು ಪಾಕೆಟ್ ಉಪ್ಪನ್ನು, ಅಂದರೆ ಉಪ್ಪಿನ ಪುಡಿಯನ್ನು ನಾನು ಹಾಕ್ಕೊತಾ ಇದ್ದೀನಿ. ಓವೆನ್ ಯೂಸ್ ಮಾಡ್ತಿಲ್ಲ ನಾನು, ಹಾಗಾಗಿ ಒಂದು ಅಗಲವಾದ ಪಾತ್ರೆಯನ್ನು ಇಟ್ಕೊಂಡು ಉಪ್ಪನ್ನು ಹಾಕಿ ಅದನ್ನು ಒಂದು ಸಮ ಮಾಡಿಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡೋಣ. ಗ್ಯಾಸು ಲೋ ಫ್ಲೇಮಲ್ಲಿ ಇದೆ. ಸೊ ಈಗ ಇದಕ್ಕೆ ನಾವು ಒಂದು ಬೇಸನ್ನು ಇಟ್ಕೊಳ್ಳೋಣ. ಯಾಕೆ ಅಂತ ಅಂದರೆ ಅಲ್ಲಿ ಅದ್ರ ಮೇಲೆ ನಾವು ಒಂದು ತಟ್ಟೆಯನ್ನು ಇಡಬೇಕು, ಒಂದು ಪ್ಲೇಟನ್ನು ಇಡಬೇಕು. ಸೊ ಒಂದು ಬೇಸನ್ನು ಇಟ್ಕೊಂಡು ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಕವರ್ ಮಾಡಿ ಇದು 10 ನಿಮಿಷ ಅದು ತಳ ಎಲ್ಲ ಚೆನ್ನಾಗಿ ಕಾಯಬೇಕು, ಅದು ಉಪ್ಪೆಲ್ಲ ಚೆನ್ನಾಗಿ ಕಾಯಬೇಕು. ಅಷ್ಟರಲ್ಲಿ ನಾವು ಈ ಕಡೆ ಏನು ಪಿಜ್ಜಾ ಬೇಸನ್ನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಚೆನ್ನಾಗಿ ಪುನಃ ಒಂದು 10 ನಿಮಿಷ ನಾದ್ಕೊಂಡು 3 ಈಕ್ವಲ್ ಪಾರ್ಟಾಗಿ ಅದನ್ನು ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಏನಂತಂದರೆ ಇಲ್ಲಿ ನಾನು 3 ಪಿಜ್ಜಾವನ್ನು ಮಾಡ್ಕೊತೀನಿ. ನೀವು ಒಂದು ಪಿಜ್ಜಾ ಮಾಡ್ಕೋಬೇಕಂತಂದರೆ ಒಂದು ಬೌಲ್ ಮೈದಾನ ತೊಗೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಸ್ಟೀಲ್ ಪ್ಲೇಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊತೀನಿ. ಇಲ್ಲಿ ನಾವು ಸುಮಾರು ಒಂದು ಅರ್ಧ ಗಂಟೆ ಇದನ್ನು ಬೇಯಿಸೋದ್ರಿಂದ ಸ್ಟೀಲ್ ಪ್ಲೇಟು ಒಡೆದೋಗೋ ಚಾನ್ಸಸ್ ಇರುತ್ತೆ, ಅಂದರೆ ಇದು ಸೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನೀಗ ಆಲ್ರೆಡಿ ಡ್ಯಾಮೇಜ್ ಆಗಿರುವಂಥ ಪ್ಲೇಟನ್ನೇ ನಾನು ತೊಗೊಂಡಿದ್ದೀನಿ. ಸುತ್ತ ಇದಕ್ಕೆ ನೀಟಾಗಿ ನಾನು ಎಣ್ಣೆನ ಅಪ್ಲೈ ಮಾಡಿಕೊಡ್ತಾ ಇದ್ದೀನಿ. ಏನಂತ ಅಂದರೆ ನಿಮ್ಮ ಹತ್ರ ಪಿಜ್ಜಾದೇ ಪ್ಲೇಟ್ ಇದ್ದರೆ ಅದನ್ನೇ ಬೇಕಿದ್ದರೆ ಇಟ್ಕೊಬೋದು. ಸೊ ನಂತರ ನಾನೇನು ಮೈದಾನ ಅಂದರೆ ಪಿಜ್ಜಾ ಬೇಸನ್ನು ಏನು 3 ಭಾಗ ಮಾಡಿ ಇಟ್ಕೊಂಡಿದ್ದೆ ಅದರಲ್ಲಿ ಒಂದನ್ನು ತಗೊಂಡು ಒಂದು ನೀವು ಲಟ್ಟಣಿಗೆಯಲ್ಲಿ ಅದನ್ನು ಲಟ್ಟಿಸ್ಕೊಬೋದು. ನಾನಿಲ್ಲಿ ಕೈಯಲ್ಲೇ ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಸೆಪ್ರೇಟ್ ಅದನ್ನು ಲಟ್ಟಿಸ್ಕೊಂಡು ಆಮೇಲೆ ನೀವು ಇದಕ್ಕೆ ಹಾಕೊಬೋದು. ನೋಡಿದ್ರಲ್ಲ, ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯಿತು.
ನಂತರ ಒಂದು ಸ್ಪೂನನ್ನು ತಗೊಂಡು ಈ ಥರ ಹೋಲ್ ಮಾಡ್ಕೊತಾ ಇದ್ದೀನಿ. ಇದು ಹೋಲ್ ಮಾಡೋ ಕಾರಣ ಏನಪ್ಪ ಅಂತಂದರೆ ನೀಟಾಗಿ ಅದು ಎಲ್ಲ ಕಡೆ ಬೇಯಲಿ ಚೆನ್ನಾಗಿ ಅನ್ನೋ ಕಾರಣಕ್ಕೆ ನಾವು ಇದನ್ನು ಈ ಥರ ಅಂದರೆ ಒಂದು 7-8 ಕಡೆ ಮಾಡಿದ್ರೆ ಸಾಕು. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೀನಿ ನೋಡಿ. ಈ ಥರ ಹೋಲ್ ಮಾಡ್ಕೊಳ್ಳೋಣ, ಅಂದರೆ ಬೇಗ ಬೇಯುತ್ತೆ ಅಂತ ಅಷ್ಟೇ, ಎಲ್ಲ ಕಡೆ ನೀಟಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ನಾವೀಗ ಆಲ್ರೆಡಿ ಏನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ ರೆಡ್ ಸಾಸು, ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ 3 ಪಿಜ್ಜಾ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಒಂದು ಪಿಜ್ಜಾ ಮಾಡಬೇಕಂತಂದರೆ ಒಂದು ಬೌಲ್ ಮೈದಾನ ತೊಗೊಂಡ್ರೆ ಸಾಕಾಗುತ್ತೆ. ರೆಡ್ ಸಾಸನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ನೋಡಿ, ಆಲ್ಮೋಸ್ಟ್ ರೆಡ್ ಸಾಸ್ ಸ್ಪ್ರೆಡ್ ಮಾಡೋ ಹಾಗಿದೆ. ಈಗ ನಾನು ಇದ್ರ ಮೇಲೆ ವೈಟ್ ಸಾಸನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ವೈಟ್ ಸಾಸನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಬೇಕಾಗತ್ತೆ. ಕೆಲವೊಂದು ಸಲ ರೆಡ್ ಮತ್ತು ವೈಟ್ ಮಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ, ತೊಂದರೆ ಇಲ್ಲ. ನೋಡ್ತಿದ್ದೀರಲ್ಲ. ಸೊ ವೈಟ್ ಸಾಸ್ ಕೂಡ ಅಪ್ಲೈ ಮಾಡೋ ಹಾಗಿದೆ. ಸೊ ಈಗ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿಯನ್ನು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಇಟ್ಕೊಬೋದು ನೋಡಿ. ನಂತರ ಹಳದಿ ಬಣ್ಣದ ಅಂದರೆ ಯೆಲ್ಲೋ ಕಲರ್ ಕ್ಯಾಪ್ಸಿಕಮ್ನ ನಾನು ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಮಧ್ಯ ಮಧ್ಯದಲ್ಲಿ ಇಟ್ಕೊತಾ ಇದ್ದೀನಿ. ಇಲ್ಲಿ ನೀವು ಯಾವುದನ್ನು ಬೇಕಾದ್ರೂ ತೊಗೊಬೋದು. ನಿಮ್ಮ ಹತ್ರ ಯೆಲ್ಲೋ ಕಲರ್ ಕ್ಯಾಪ್ಸಿಕಮ್ ಇಲ್ಲ ಅಂದರೆ ಗ್ರೀನ್ ಕಲರ್ ಕೂಡ ನೀವು ಇಟ್ಕೊಬೋದು. ನನ್ನ ಹತ್ರ ಎರಡೂ ಇತ್ತು, ಹಾಗಾಗಿ ಯೆಲ್ಲೋ ಮತ್ತು ಗ್ರೀನ್ ಕಲರ್ ಎರಡು ಕ್ಯಾಪ್ಸಿಕಮ್ನು ಕೂಡ ನಾನು ಇಟ್ಕೊತಾ ಇದ್ದೀನಿ. ಮತ್ತು ಟೊಮೊಟೊ ಸ್ಲೈಸು ನೋಡಿ, ಈರುಳ್ಳಿ ಇಟ್ಟಿದ್ದಾಯಿತು, ಯೆಲ್ಲೋ ಕಲರ್ ಕ್ಯಾಪ್ಸಿಕಮ್ ಇಟ್ಟಿದ್ದಾಯಿತು, ಗ್ರೀನ್ ಕಲರ್ ಕ್ಯಾಪ್ಸಿಕಮ್ಮು ಕೂಡ ಇಟ್ಟಿದ್ದಾಯಿತು. ಈಗ ಟೊಮೊಟೊ ಸ್ಲೈಸನ್ನು ಇಡ್ತಿದ್ದೀನಿ. ಸೊ ಈಗ ಬೇಬಿ ಕಾರ್ನ್ ಇತ್ತು. ಇಲ್ಲಿ ನೀವು ಬೇಬಿ ಕಾರ್ನು ತುಂಬ ಎಳೆದಿತ್ತು, ಹಾಗಾಗಿ ನಾನೇನು ಬೇಯಿಸ್ಲಿಕ್ಕೆ ಹೋಗಿಲ್ಲ, ಹಾಗೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಎಳೆ ಬೇಬಿ ಕಾರ್ನ್ ಇಲ್ಲ ಅಂದರೆ ಮಾಮೂಲಿ ಬೇಬಿ ಕಾರ್ನೇ ನೀವು ಒಂದೆರಡು ವಿಷಲ್ ಕೂಗಿಸಿ ಆಮೇಲೆ ನೀವು ಇದನ್ನು ಹಾಕೊಬೋದು. ಇಲ್ಲ ಅಂದರೆ ಬೇಕಿದ್ರೆ ಇದನ್ನು ಸ್ಕಿಪ್ ಮಾಡಿ. ಇಲ್ಲಿ ನಮ್ಮ ತೋಟದಲ್ಲೇ ಬೆಳೆದಿದ್ವಿ ನಾವು ಕಾರ್ನ, ಹಾಗಾಗಿ ತುಂಬ ಎಳೆದು ಸಿಕ್ಕಿತ್ತು, ಅದನ್ನೇ ಹಾಕ್ಕೊತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಆಲ್ಮೋಸ್ಟ್ ಪಿಜ್ಜಾಗೆ ಏನು ಬೇಕೋ ಅದೆಲ್ಲ ರೆಡಿ ಆಗಿದೆ. ಫೈನಲ್ಲಾಗಿ ನಾನು ಇದಕ್ಕೆ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ಕೊತಾ ಇದ್ದೀನಿ.
ಆಯ್ತು, ಇಲ್ಲಿಗೆ ನಮಗಿದು ರೆಡಿ ಆಯಿತು. ಇದೆಲ್ಲ ರೆಡಿ ಆಗಲಿಕ್ಕೆ ಒಂದು 10 ನಿಮಿಷ ಟೈಮ್ ತಗೋತು. ಅಷ್ಟರಲ್ಲಿ ಆ ಬೇಸ್ ಕೂಡ ಬಿಸಿಯಾಗಿದೆ, ಕಾದಿದೆ. ಸೊ ಈಗ ಈ ಪ್ಲೇಟನ್ನು ನಾನು ಇಟ್ಟು ಸುಮಾರು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು 15 ನಿಮಿಷ ಇದನ್ನು ಬೇಯಿಸ್ಕೊಬೇಕಾಗತ್ತೆ. ಪುನಃ ಲೋ ಫ್ಲೇಮಲ್ಲಿ ಅಂದರೆ ಫಸ್ಟು 15 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಬೇಕು, ಪುನಃ ಮೀಡಿಯಮ್ ಫ್ಲೇಮಲ್ಲಿ 15 ನಿಮಿಷ, ಟೋಟಲ್ 30 ನಿಮಿಷ ನಾವು ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ನೋಡಿ, 30 ನಿಮಿಷ ಆದಮೇಲೆ ಓಪನ್ ಮಾಡಿದ್ದೀನಿ. ಸ್ಪೂನಲ್ಲಿ ಈ ಥರ ಚುಚ್ಚಿದಾಗ ಆ ಬೇಸು, ಪಿಜ್ಜಾ ಬೇಸು ಸ್ಪೂನ್ಗೆ ಅಂಟಬಾರ್ದು. ಈಗ ಅಂಟಿಲ್ಲ, ಆಲ್ಮೋಸ್ಟ್ ಆಗಿದೆ. ನಾನು ಕೆಳಗಡೆ ಕೂಡ ಎತ್ತಿ ತೋರಿಸ್ತಾ ಇದ್ದೀನಿ ನೋಡಿ, ಬರ್ತಿದೆ ಈಸಿಯಾಗಿ. ಅಂದಮೇಲೆ ಪಿಜ್ಜಾ ರೆಡಿ ಆಗಿದೆ. ಫ್ಲೇಮ್ನ ಆಫ್ ಮಾಡ್ತಾ ಇದ್ದೀನಿ ನಾನು. ಇದನ್ನು ಸೆಪ್ರೇಟ್ ಒಂದು ಕಡೆ ಶಿಫ್ಟ್ ಮಾಡಿಕೊಂಡೆ. ನೋಡಿ, ಇದು 30 ನಿಮಿಷ ಆದಮೇಲೆ ಅದು ಬೆಂದಿರೋದ್ರಿಂದ ಅಲ್ಲೇನು ಪಾತ್ರೆಗೆ ಅಂಟಿಲ್ಲ, ಅದು ಈಸಿಯಾಗಿ ಬಂದ್ಬಿಡ್ತದ್ದು. ನೆಕ್ಸ್ಟ್ ಇದನ್ನು ನಿಮಗೆ ಎಷ್ಟು ಸ್ಲೈಸ್ ಬೇಕು ಅಥವಾ ಎಷ್ಟು ಪೀಸ್ ಬೇಕು ಅದನ್ನು ಆ ಥರ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇದನ್ನು 4 ಪಾರ್ಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಸುಮಾರು 3 ಪಿಜ್ಜಾ ಮಾಡ್ತಾಯಿದ್ದೆ, ಒಂದರಲ್ಲಿ 4 ಭಾಗ, ಅಂದರೆ ನನಗೆ 12 ಪೀಸ್ಗಳಿಲ್ಲಿ ನನಗೆ ರೆಡಿ ಆಗುತ್ತೆ. ನೋಡ್ತಿದ್ದೀರಲ್ಲ, ತುಂಬ ಅಮೇಝಿಂಗ್ ಲುಕ್ಕಿಂಗ್ ಅಂತಲೇ ಹೇಳ್ಬೋದು. ಅಮೇಝಿಂಗ್ ಲುಕ್, ಅಮೇಝಿಂಗ್ ಟೇಸ್ಟು, ತುಂಬ ಬಿಸಿ ಬಿಸಿಯಾಗಿದೆ. ನೋಡ್ತಿರ್ಬೋದು, ಅಲ್ಲಿ ಹೊಗೆ ಕೂಡ ಬರ್ತಿದೆ. ತುಂಬ ಚೆನ್ನಾಗಿರುತ್ತೆ, ರುಚಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಕಡೆ ನನ್ನ ಮಗ, ಅಮ್ಮ ನಾನು ಮಾಡ್ತೀನಿ ಅಮ್ಮ ಅಂದರೆ, ನಾನು ಏನು ಮಾಡಿದೆ ಅಂದರೆ ಅಲ್ಲಿ ಒಂದು ಪಿಜ್ಜಾನ ಬೇಯಲಿಕ್ಕೆ 30 ನಿಮಿಷ ಏನು ಟೈಮ್ ತಗೋತು, ಅಷ್ಟರಲ್ಲಿ ಇನ್ನೊಂದು ಪಿಜ್ಜಾ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ, ಅಮ್ಮ ನಾನು ಮಾಡ್ತೀನಿ ಅಮ್ಮ ಪ್ಲೀಸ್ ಅಂತಂದರು. ಸರಿ ಆಯಿತು ಬಪ್ಪ ಮಾಡೋವಂತೆ ಅಂತ ಹೇಳಿ ಅವ್ರಿಗೂ ಬಿಟ್ಟಿದ್ದೀನಿ. ನಾನು ಹೆಲ್ಪ್ ತೊಗೊಂಡು ಅವರು ಮಾಡ್ತಾಯಿದ್ದಾರೆ. ಚುಚ್ಚೋ ಮಗನೇ ಅಂದರೆ, ಅಮ್ಮ ಯಾಕಮ್ಮ ಚುಚ್ಚಬೇಕು, ಅದಕ್ಕೆ ನೋವಾಗುತ್ತೆ ಅಮ್ಮ ಅಂತೆಲ್ಲ ಮಾತಾಡಿಕೊಂಡು ಮೆಲ್ಲಗೆ ಚುಚ್ಚುತ್ತೀನಿ ಅಮ್ಮ ಅಂತ ಪಾಪ ಚುಚ್ಚುತ್ತಾ ಇದ್ದಾರೆ. ಕರೆಂಟ್ ಬೇರೆ ಹೋಯಿತು, ತುಂಬ ಸೆಕೆ, ಫ್ಯಾನ್ ಇಲ್ಲ ಅಂತ ಹೇಳಿ ಶರ್ಟ್ನ ರಿಮೂವ್ ಮಾಡಿಕೊಂಡು ಕುತ್ಕೊಂಡು ನಾನು ಚೆಫ್ ಆಗ್ತೀನಮ್ಮ ಅಂದ್ಕೊಂಡು ಮಾಡ್ತಾಯಿದ್ದಾರೆ. ಸರಿ, ರೆಡ್ ಸಾಸ್ನ ಸ್ಪ್ರೆಡ್ ಮಾಡೋ ಮಗನೇ ಅಂದರೆ, ಅಮ್ಮ ಬ್ಲಡ್ ಇದೆಯಲ್ಲಮ್ಮ, ಇದು ಯಾರ್ದಮ್ಮ ಬ್ಲಡ್ಡು ಅಂತ ಏನೇನೋ ಒಂದು ಸಾವಿರ ಕ್ವಶನ್ ಕೇಳಿದ್ದಾಯಿತು. ಅಮ್ಮ ಮೊಸರು ಹಾಕ್ಬೇಡಿ ಅಮ್ಮ, ವೈಟ್ ಸಾಸ್ ಹಾಕಪ್ಪ ಅಂದರೆ, ಅಮ್ಮ ಇದು ಮೊಸರಮ್ಮ ಬೇಡ, ನಂಗೆ ಇಷ್ಟ ಇಲ್ಲ ಅಂತ ಏನೇನೋ ಒಂದಷ್ಟು ತರಲೆ ಮಾತುಗಳನ್ನ ಆಡಿಕೊಂಡು ಮಾಡ್ತಾ ಇದ್ದಾನೆ. ಅವನು ಮಧ್ಯೆ ಮಧ್ಯೆ ಅವನು ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ನೋಡಿ ನೀವು ಬೇಕಿದ್ರೆ. ಏನಂತಂದರೆ ಆರಾಮಾಗಿ ಫ್ರೀ ಇದ್ದೀವಿ ಮನೆಯಲ್ಲಿ, ಎಲ್ಲರೂ ಫ್ರೀ ಇದ್ದೀವಿ ಅಂತ ಬಂದಾಗ ಈ ಥರ ಮಾಡ್ಕೊಂಡು ತಿಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತೃಪ್ತಿಯಾಗಿ ನಾವು ಇದನ್ನು ತಿನ್ಬೋದು. ಹೊರ್ಗಡೆಗೆ ಹೋದಾಗ ತಿಂದರೆ ಕೆಲವ್ರಿಗೆ ಡೈಜೆಷನ್ ಆಗಲ್ಲ, ಅಥವಾ ಜಾಸ್ತಿ ದುಡ್ಡು, ಏನೇನೋ ಯೋಚನೆಗಳಿರುತ್ತೆ. ಬಟ್ ಈ ಥರ ನಾವು ಮನೇಲೇ ಆರಾಮಾಗಿ ಮಾಡಿಕೊಂಡು ಎಷ್ಟು ಬೇಕಾದರೂ ತಿನ್ಬೋದು. ತುಂಬ ರುಚಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ ರುಚಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಅದರಲ್ಲಿ ಏನು ಡೌಟ್ಸೇ ಬೇಡ. ನೋಡಿದ್ರಲ್ಲ ಫ್ರೆಂಡ್ಸ್, ಆರಾಮಾಗಿ ಮನೆಯಲ್ಲೇ ಓವೆನ್ ಯೂಸ್ ಮಾಡದೆ, ಚೀಸ್ ಯೂಸ್ ಮಾಡದೆ, ಈಸ್ಟ್ ಯೂಸ್ ಮಾಡದೆ ಒಂದು ಸೂಪರ್ವಾಗಿರುವಂಥ ಪಿಜ್ಜಾನ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಾನು ನೆಕ್ಸ್ಟ್ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.